Welcome to wishful aduge mane.
Welcome to wishful Aduge Mane. ಇದು ಬೀನ್ಸ್ ಕಾಳಲ್ವ ಪ್ರತಿಭಾ, ಹಸಿ ಕಾಳು.
ಹೌದು, ಇದು ಬೆಂಗಳೂರಲ್ಲಿ ಅಷ್ಟೇ ಸಿಗುತ್ತೆ ಆಶಾ, ನಮ್ಮ ಉತ್ತರ ಕರ್ನಾಟಕ.
ಬೆಂಗಳೂರು ಹಾಸನ್ ಸೈಡು ಸಿಗುತ್ತೆ.
ಹೌದಾ?
ಹಾಂ, ಕಡೆ ಎಲ್ಲ ಆಲೂಗಡ್ಡೆ ಮಧ್ಯೆ ಬೆಳೀತಾರೆ ಪ್ರತಿಭಾ ಇದನ್ನ.
ಹಾಂ ಹಾಂ okay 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 So ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದ್ದಾವೆ ಆಶಾ, ತುಂಬ ಪ್ರೋಟೀನ್ ರಿಚ್ ಇದೆಲ್ಲ.
ಹ್ಞೂ ಓ
ಸೊ ವಿಟ್ಯಾಮಿನ್ಸು ಅಷ್ಟೇ ಇದ್ದಾವೆ, ಪ್ರೋಟೀನು ಅಷ್ಟೇ ಇದ್ದಾವೆ.
ಹ್ಞೂ
ಬಟ್ ಈ ಕಾಳು ಮಾಡಿದರೆ ಮಕ್ಕಳು ತಿನ್ನೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಕೆಲವೊಬ್ಬರು ತಿನ್ನಲ್ಲ.
ಹೌದು. ಸೊ ಇವಾಗ ಈ ಕಾಳಿಂದ ಆಶಾ ನಾವು ಡಿಫ್ರೆಂಟಾಗಿ ಎಲ್ಲರೂ ಇಷ್ಟಪಡುವಂಥದ್ದು ಒಂದು ರೆಸಿಪಿನ ಈಸಿಯಾಗಿ ದಿಢೀರಂತ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಓಕೆ ನೋಡಿ, ಮೊದಲಿಗೆ ಮಿಕ್ಸಿ ಜಾರ್ ತಗೊಂಡಿದ್ದೀವಿ. ಒಂದು ಕಪ್ ಆಗೋಷ್ಟು ಕಾಳನ್ನ ಹಾಕ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ಕಪ್ ಆಗೋಷ್ಟು ಜೋಳದ ಹಿಟ್ಟು. ಜೋಳದ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟು, ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು.
ಈ ಮೂರು ಹಿಟ್ಟಿದ್ರೆ ಸಾಕು ಆಶಾ.
ಹಾಂ ನೋಡಿ, ಇವಾಗ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಶುಂಠಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ ಒಂದೆರಡು.
ಹ್ಞೂ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಒಂಥರ ಥಿಕ್ ಬ್ಯಾಟರ್ ಥರ ಮಾಡ್ಕೊಂಬರ್ಬೇಕು.
ಓಕೆ ನೋಡಿ, ಇವಾಗ ನಾವು ಮಿಕ್ಸಿ ಮಾಡ್ಕೊಂಬಂದ್ವಲ್ಲ, ಅದನ್ನು ಹಾಕ್ಕೊಳ್ತಿದ್ದೀವಿ. ನೋಡಿ, ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪ್ರತಿಭಾ.
ಹೌದು, ಗಟ್ಟಿ ಇದೆ.
ಹ್ಞೂ
ತುಂಬ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದಿರೋದು, ಅರ್ಧ ಕಪ್ಪದಷ್ಟು ನೀರು ಹಾಕಿ ರುಬ್ಕೊಂಡು ಬಂದಿರೋದು.
ನೋಡಿ, ಸ್ವಲ್ಪ ಉಪ್ಪನ್ನು ಹಾಕೋಬೇಕು.
ಇವಾಗ ಇಲ್ಲಿ ಆಲೂಗಡ್ಡೆನ ನಾನು ತುರಿದು ಬಿಟ್ಟು ನೀರಿಗೆ ಹಾಕೊಂಡು ಇಟ್ಕೊಂಡಿದ್ದೆ, ಯಾಕಂದರೆ ಕಪ್ಪು ಹೊಡಿಬಾರ್ದಲ್ಲ.
ಓಕೆ.
ಸೊ ಅರ್ಧ ಆಲೂಗಡ್ಡೆ ತೊಗೊಂಡಿದ್ದೀನಿ, ತುಂಬ ದಪ್ಪ ಇತ್ತು ಅಂಥೇಳಿ.
ಹ್ಞೂ ಹ್ಞೂ
ಚಿಕ್ಕದಿದ್ದರೆ ಒಂದು ಚಿಕ್ಕದ ಆಲೂಗಡ್ಡೆನ ತೊಗೋಬೋದು.
ಓಕೆ.
ಸೊ ನೀರನ್ನು ಹಿಂಡಿ ಬಿಟ್ಟು ಹಾಕೋಬೇಕು ನೀಟಾಗಿ ಆಲೂಗಡ್ಡೆಯಿಂದ.
ಹ್ಞೂ ದಿನ ಬೆಳಗ್ಗಾದ್ರೆ ಲಂಚ್ ಬಾಕ್ಸಿಗೆ ಏನು ಏನು ಅಂತಿರ್ತೀವಲ್ಲ ಪ್ರತಿಭಾ,
ಹೌದು, ಇಲ್ಲಿ ನೋಡಿ ತುರಿದಿರೋದು ಕ್ಯಾರೆಟು
ಹೆಲ್ದು ಹೆಲ್ದಿಯಾಗೂ ಇರುತ್ತೆ, ಲಂಚ್ ಬಾಕ್ಸಿಗೂ ಆಗುತ್ತೆ.
ಎರಡದಕ್ಕೂ ಆಗುತ್ತೆ.
ಹ್ಞೂ
ಇಲ್ಲಿ ನಾನು ಆರ್ಗ್ಯಾನೋ ಹಾಕೋತಾ ಇದ್ದೀನಿ, ಪಿಜ್ಜಾಕ್ಕೆಲ್ಲ ಹಾಕೋತೀವಲ್ಲ, ಸೊ ಆರ್ಗ್ಯಾನೋನ ಹಾಕೋತಾ ಇದ್ದೀನಿ, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹಾಂ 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 ಓಕೆ.
ಸ್ವಲ್ಪ ಕಸೂರಿ ಮೇಥಿ ಜಸ್ಟ್ ಕೈಯಿಂದ ಸ್ವಲ್ಪ ತಿಕ್ಬಿಟ್ಟು ಹಾಕೋಬೋದು.
ಹ್ಞೂ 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 ನೋಡಿ, ಬ್ಲ್ಯಾಕ್ ಪೆಪ್ಪರ್ ಅಲ್ಲ ಪ್ರತಿಭಾ?
ಹೌದು, ಮೆಣಸಿನ ಪುಡಿನ ಹಾಕೋತಾ ಇರೋದು, ಯಾಕಂದರೆ ಇದಕ್ಕೆ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ
ಆಲ್ರೆಡಿ ಎರಡು ಹಸಿಮೆಣಸಿನ್ಕಾಯಿ ಬೇರೆ ಹಾಕ್ಕೊಂಡಿದ್ದೀವಿ ಆಶಾ ನಾವು ಖಾರಕ್ಕೆ.
ಖಾರಕ್ಕೆ.
ಸೊ ನೋಡಿಬಿಟ್ಟು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಯಾವುದೇ ಥರ ಈನೋ ಆಗಲಿ, ಸೋಡಾ ಆಗಲಿ, ಮೊಸರಾಗಲಿ ನಾವು ಯೂಸ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ತುಂಬ ಹೆಲ್ದಿ ಜೋಳದ ಹಿಟ್ಟಿನ ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ಇವಾಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಈ ಮಕ್ಕಳು ಲಂಚ್ ಬಾಕ್ಸಿಗೂ ಮಾಡ್ಕೋಬೋದು, ಅಥವಾ ಮನೆಯಲ್ಲಿ ಏನಾದರೆ ನಾವು ಕಿಟಿ ಪಾರ್ಟಿ ಎಲ್ಲ ಮಾಡ್ತೀವಿ ಅಂದ್ರೂ ಮಾಡ್ಕೋಬೋದು.
ಓಕೆ.
ತುಂಬ ಡಿಫ್ರೆಂಟಾಗಿ ತುಂಬ ಒಳ್ಳೆಯ ರೆಸಿಪಿ ಇದೆ. ಸೊ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದು ಮತ್ತು ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದು, ನೆನೆ ಇಡಬೇಕು ಅಂತ ಏನಿಲ್ಲ,
ಹ್ಞೂ ಹ್ಞೂ ಎಲ್ಲ ತರಕಾರಿ ಹಾಕಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು ಪ್ರತಿಭಾ, ಹೆಲ್ದಿ.
ಯಾರು ಬೇಕಾದವರು ತಿನ್ಬೋದು ಅವಶ್ಯ. ಇವಾಗ ನಮ್ಮದು ಈ ಬ್ಯಾಟರ್ ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಪ್ಯಾನ್ನ ತಗೊಂಡಿದ್ದೀವಿ.
ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಆಶಾ, ಜಾಸ್ತಿ ಬೇಕಾಗಿಲ್ಲ.
ಜಾಸ್ತಿ ಬೇಕಾಗಿಲ್ಲ, ಓಕೆ.
ಸೊ ಇವಾಗ ನಾವು ಇದ್ರೊಳಗಡೆ ನಮ್ಮ ಜೋಳದ ಹಿಟ್ಟಿಂದು ಮತ್ತು ಕಾಳಿಂದು ಬ್ಯಾಟರನ್ನು ಹಾಕ್ಕೊಳ್ಳೋಣ, Healthy batter.
ಹ್ಞೂ, Okay, healthy batter.
So ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ತುಂಬ ಥಿನ್ನಾಗಿ ಇರಬಾರ್ದು, ಸ್ವಲ್ಪ ಥಿಕ್ನೆಸ್ ಇರಬೇಕು ಆಶಾ.
ಹ್ಞೂ ಹ್ಞೂ ಓಕೆ, ಇದನ್ನು ಇನ್ನೂ ಹೆಲ್ದಿ ಮಾಡ್ಬೋದಲ್ಲ?
ಹೌದು, ಇನ್ನೂ ಹೆಲ್ದಿ ಮಾಡಬೇಕು ಇದಕ್ಕೆ. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು.
ಓಕೆ.
ಇಟ್ಕೊಂಡು ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚೋಣ, ಯಾಕಂದ್ರೆ ನಾವು ಸೋಡಾ ಅದೇನೋ ಹಾಕಿಲ್ಲಲ್ಲ, ಹಾಗಾಗಿ ಇದನ್ನು ಒಂದು ಸೈಡ್ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು.
ಹ್ಞೂ, ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಒಂದು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಬರೋಣ.
ನೋಡಿ, ಇವಾಗ ಒಂದು ನಿಮಿಷ ಆಗಿದೆ.
ಇವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡ್ಕೋಬೇಕು ಆಶಾ.
ಓಕೆ.
ಫ್ಲೇಮನ್ನು ಲೋ ಆಗಿ ಮಾಡಿಕೊಂಡು ಇವಾಗ ನಾವು ಈ ಸೈಡಕ್ಕೆ ನಾನು ಇಲ್ಲಿ ಬೆಣ್ಣೆ ಹಚ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಬೇಕಂದರೆ ಎಣ್ಣೆ ಹಚ್ಕೋಬೋದು, ಇಲ್ಲಾಂದರೆ ತುಪ್ಪನೂ ಹಚ್ಕೋಬೋದು.
ಓಕೆ.
ಬಟ್ ಬೆಣ್ಣೆಯಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ಅದಕ್ಕೆ.
ಹಾಂ ಹಾಂ ಹಾಂ
ನೀವು ಈ ಥರ ಮಾಡಿಕೊಟ್ರೆ ಮಕ್ಕಳು ಆಚೆ ಫುಡ್ಡು ಕೇಳಲ್ಲ.
ನಿಜ, ಹೆಲ್ದಿಯಾಗೂ ಇರುತ್ತೆ, ಮನೇಲೇ ಮಾಡಿರ್ತೀವಿ.
ಹೌದು, ಅವ್ರಿಗೆ ಗೊತ್ತೂ ಆಗಲ್ಲ ಎದರಿಂದ ಮಾಡಿದ್ದೀರಾ ಅಂತ.
ಹಾಂ,
ಸೊ ನೋಡಿ, ನಾನು ಚೆನ್ನಾಗಿ ಬೆಣ್ಣೆ ಹಚ್ಕೊಂಡಿದ್ದೀನಿ. ಬೆಣ್ಣೆ ಹಚ್ಕೊಂಡ ನಂತರ ಇದನ್ನು ತಿರುಗಿಸ್ಬೇಕು.
ಓಕೆ. ಇನ್ನೊಂದು ಸೈಡ್ ಬೇಯಿಸ್ಕೊಬೇಕಾ?
ಹೌದು, ಫ್ಲೇಮನ್ನು ಮಾತ್ರ ಇವಾಗ ಫುಲ್ ಲೋ ಅಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾನು ಪಿಜ್ಜಾ ಪಾಸ್ತಾ ಸಾಸನ್ನು ತಗೋತಾ ಇದ್ದೀನಿ.
ಹಾಂ,
ನಿಮ್ಮ ಹತ್ರ ಇಲ್ಲ ಅಂದರೆ ಕೆಚಪ್ಪನ್ನು ಹಾಕೋಬೋದು ಅಥವಾ ಮ್ಯಾವನೀಸ್ನ ಹಾಕೋಬೋದು.
ಓಕೆ.
ಬಟ್ ನನ್ನ ಹತ್ರ ಇದೆ ಅಂಥೇಳಿ ನಾನು ಇಲ್ಲಿ ಪಿಜ್ಜಾ ಪಾಸ್ತಾ ಸಾಸನ್ನು ಹಚ್ಕೋತಾ ಇದ್ದೀನಿ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಇದು ಹಚ್ಕೊಂಡ್ರೆ ಕೆಚಪ್ ಏನು ಬೇಕಾಗಲ್ಲ ಆ ಟೈಮಲ್ಲಿ.
ಹ್ಞೂ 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 ಹಾಂ ಹಾಂ ಓಕೆ
ನೀವು ಬೇಕಂದರೆ ಆಮೇಲೆ ಸೈಡಿಗೆ ಹಚ್ಕೊಂಡು ತಿನ್ನೋಕೆ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇದನ್ನು ನೀಟಾಗಿ ಈ ಥರ ಹಚ್ಕೊಳ್ಳೋಣ. ಇವಾಗ ಇಲ್ಲಿ ನನ್ನ ಹತ್ರ ಆನಿಯನ್ ಇದೆ. ಆನಿಯನನ್ನು ಸ್ಲೈಸಲ್ಲಿ ಕಟ್ ಮಾಡ್ಕೊಂಡಿದ್ವಿ, ಆ ಆನಿಯನ್ನ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ನೀವು ಬೇಕಂದಿರೋಂಥ ತರಕಾರಿನ ಹಾಕೋಬೋದು. ಕ್ಯಾಪ್ಸಿಕಮ್ನ ಹಾಕೋತಾ ಇದ್ದೀನಿ ನಾನು. ಫ್ಲೇಮನ್ನು ಮಾತ್ರ ಲೋ ಅಲ್ಲಿನೇ ಇಟ್ಕೊಳ್ಳಿ. ಸ್ವಲ್ಪ ಪನ್ನೀರ್ ಹಾಕೋತಾ ಇದ್ದೀನಿ. ಮಶ್ರೂಮ್ ತಿನ್ನೋರು ಮಶ್ರೂಮ್ ಹಾಕೋಬೋದು, ಎಗ್ ತಿನ್ನೋರು ಬಾಯ್ಲ್ಡ್ ಎಗ್ಗನ್ನು ಕೂಡ ಕಟ್ ಮಾಡಿ ಈ ಥರ ಹಾಕೋಬೋದು ಹಾಕೋಬೋದು.
ಹ್ಞೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಓಕೆ,
ಇಲ್ಲಿ ಹಸಿ ಬಟಾಣಿನ ಹಾಕೋತಾ ಇದ್ದೀನಿ, ಹೆಲ್ದಿಯಾಗಿರುತ್ತಲ್ಲ.
ಹೌದು.
ಸೊ ನೋಡಿ, ಇಷ್ಟೆಲ್ಲ ಹಾಕ್ಕೊಂಡು ಇವಾಗ ಇದ್ರ ಮೇಲ್ಗಡೆ ನಾನು ಚೀಸನ್ನು ಗ್ರೇಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಚೀಸ್ ನಿಮ್ಮ ಹತ್ರ ಯಾವುದಿದೆ ಅದನ್ನು ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನೀಟಾಗಿ ಗ್ರೇಟ್ ಮಾಡಿ ಹಾಕ್ಕೊಳ್ಳೋಣ. ಸೊ ಕಾಳಿಂದ ಜೋಳದ ಹಿಟ್ಟಿಂದ ಈ ಥರ ಒಂದು ಡಿಫ್ರೆಂಟ್ ರೆಸಿಪಿ ನೀವು ನಿಮ್ಮ ಮನೇಲಿ ಮಾಡ್ತಿದ್ರೆ ಯಾವ ಥರ ಮಾಡ್ತೀರಾ ಮತ್ತು ಇನ್ನೂ ಯಾವ ಕಾಳನ್ನು ಬಳಸ್ತೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸ್ಬೋದು.
ಬಟ್ ತುಂಬ ಅದ್ಭುತವಾಗಿರುತ್ತೆ ಪ್ರತಿಭಾ.
ಹೌದು, ತುಂಬ ಸಖತ್ತಾಗಿರುತ್ತೆ, ಅನ್ಸೋದೇ ಇಲ್ಲ ಪಿಜ್ಜಾ ಬೇಸೇ ಬೇಕು.
ಹೌದು, ಕಾಳಿಂದ ಅನ್ಸಲ್ಲ,
ಹೌದು. ಸೊ ನೋಡಿ, ಇಷ್ಟೆಲ್ಲ ಚೆನ್ನಾಗಿ ಹಾಕ್ಕೊಂಡು ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಮೇಲ್ಗಡೆ ಉದುರಿಸ್ಕೊಳ್ಳೋಣ. ಸ್ವಲ್ಪ ಆರ್ಗ್ಯಾನೋನ ಹಾಕೊಳ್ಳೋಣ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್. ಇದೆಲ್ಲ ನೋಡೋಕೆ ಎಮ್ಮಿ.
ಸೂಪರಾಗಿದೆ ಪ್ರತಿಭಾ.
ಇವಾಗ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡೋಣ. ಮತ್ತು ಇದನ್ನು ಒಂದು ನಿಮಿಷ ಸ್ಟೀಮ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಒಂದು ನಿಮಿಷ ಆಗಿದೆ. ಚೀಸೆಲ್ಲ ಹೆಂಗೆ ಮೆಲ್ಟ್ ಆಗಿದೆ ನೋಡಿ ಪ್ರತಿಭಾ.
ಅಬ್ಬಾ, ತುಂಬ ಚೆನ್ನಾಗಾಗಿದೆ.
ಯಾವ ಪಿಜ್ಜಾ ಶಾಪ್ಗೂ ಹೋಗೋ ಅವಶ್ಯಕತೆನೇ ಇಲ್ಲ,
ಯಾರೋ ಅನ್ನೋದೇ ಇಲ್ಲ ಇದನ್ನು ಜೋಳದ ಹಿಟ್ಟಿಂದ ಮತ್ತು ಕಾಳಿಂದ ಮಾಡಿದ್ದೀವಿ.
ಕಾಳಿಂದ ಮಾಡಿದ್ದೀವಿ ಅಂತ.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ
ಆಫ್ ಮಾಡಿಬಿಟ್ಟು ಇವಾಗ ಈ ಪಿಜ್ಜಾನ ನಾವು ಸರ್ವ್ ಮಾಡೋಣ. ಹೇಗಿದೆ ಅಂತ ಟೇಸ್ಟು ನಿಮ್ಗೂ ನಾವು ಶೇರ್ ಮಾಡ್ತೀವಿ.
ನೋಡಿ, ರೆಡಿ ಇದೆ.
ನೋಡಿ, ಈ ಥರ ಹಾಕ್ಕೊಳ್ಳೋದು ಅಶ ಪಿಜ್ಜಾ
ಅಬ್ಬಾ, ಸೂಪರ್ ಹೆಲ್ದಿ ಪಿಜ್ಜಾ.
ತುಂಬ ಕ್ರಿಸ್ಪಿಯಾಗಿದೆ.
ಹ್ಞೂ
ಇದನ್ನು ಇವಾಗ ಕಟ್ ಮಾಡೋಣ. ನಿಮ್ಗೆ ಯಾವ ಥರ ಸೈಜಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ನಮ್ಮದು ಇದು ಕಟ್ಟಾಗಿದೆ, ತುಂಬ ಕ್ರಿಸ್ಪಿ ಅನ್ನಿಸ್ತೈತೆ. ನೋಡಿ, ಇದ್ರ ಜೊತೆ ಬೇಕಂದರೆ ಕೆಚಪ್ಪನ್ನು ತಿನ್ಕೋಬೋದು, ಬಟ್ ಇದು ಆಪ್ಷನಲ್ ಇದೆ, ಯಾಕಂದರೆ ಆಲ್ರೆಡಿ ಇದ್ರ ಒಳಗಡೆ ಎಲ್ಲ ಇರೋದ್ರಿಂದ ಕೆಚಪ್ ಏನು ಬೇಕಾಗಿಲ್ಲ.
ಹೌದು.
ಇದಕ್ಕೊಂದು ಸ್ವಲ್ಪ ಆರ್ಗ್ಯಾನೋನ ಹಾಕ್ಕೊಳ್ಳೋಣ, ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ
ಖಾರ ಜಾಸ್ತಿ ತಿಂತೀನಿ ಅಂದವರು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಇದ್ರ ಒಳಗಡೆ ಹಾಕೋಬೋದು.
ಓಕೆ,
ಸೊ ಇದು ತುಂಬ ಕ್ರಿಸ್ಪಿ, ತುಂಬ ಚೆನ್ನಾಗಿ ಬೈದಿರುತ್ತೆ. ಹಿಂದ್ಗಡೆನೂ ತೋರಿಸ್ತೀನಿ ನಾನು. ನೋಡಿ, ಎಲ್ಲಿ ಸಿಹಿದೋಗಿಲ್ಲ, ಅಷ್ಟು ಚೆನ್ನಾಗಿ ಬೈದಿದೆ.
ಹೌದು,
ಏನೂ ಇಲ್ಲ, ಸೋಡಾ ಇಲ್ಲ, ಮೊಸರು ಇಲ್ಲ, ಯಾವುದೇ ಥರ ಬೇರೆ ಹಿಟ್ಟುಗಳಿಲ್ಲ. ಮನೆಯಲ್ಲಿ ಇರೋಂಥ ಹಿಟ್ಟನ್ನೇ ಯೂಸ್ ಮಾಡಿ ಮಾಡಿಕೊಂಡಿರೋಂಥದ್ದು ನೋಡಾಶ.
ಬಳಸಿರೋದು.
ಸೊ ಜೋಳದ ಹಿಟ್ಟಿಂದ ಈ ಪಿಜ್ಜಾ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳಿ.
ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ ಪ್ರತಿಭಾ,
ಹೌದಾ, ಕೊಡ್ಬೋದಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ.
ಆರಾಮಾಗಿ ಕೊಡ್ಬೋದು.
ಆಮೇಲೆ ಮನೆಯಲ್ಲಿ ನೀವು ಬೇಕಂದರೆ ಡಿನ್ನರ್ಗಂತನೂ ಮಾಡ್ಕೊಂಡು ತಿನ್ಕೋಬೋದು.
ಹಾಂ ಹೌದು.
ತುಂಬ ಹೆಲ್ದಿ ಇದೆ, ಲಟ್ಸೋ ಟೆನ್ಷನ್ ಇಲ್ಲ ಮೇನು.
ಇನ್ನೊಂದು ಪ್ರತಿಭಾ, ಕಾಳು ಹಾಕಿದ್ದೀವಿ ಅಂತಲೇ ಗೊತ್ತಾಗ್ತಾ ಇಲ್ಲ ಅದರಲ್ಲಿ.
ಹೌದಾ?
ಹಾಂ, ತುಂಬಾ ಚೆನ್ನಾಗಿದೆ, ಒಂಥರ ಟೇಸ್ಟ್ ಅಂತೂ ಸೂಪರಾಗಿದೆ,
ಓ, ನಾನು ತಿಂದ್ಬಿಟ್ಟು ಹೇಳ್ತೀನಿ,
ಚೆನ್ನಾಗಿದೆ ರೊಟ್ಟಿ.
ತುಂಬ ಚೆನ್ನಾಗಿದೆ. ಒಂದು ಐದು ವರ್ಷದ ಮಗು ಎಲ್ಲ ಡಾಮಿನೋಸ್ ಪಿಜ್ಜಾ ಬೇಕು ಅಂತ ಕೇಳಿದಾಗ ನೀವು ಮನೆಯಲ್ಲಿ ಈ ಥರ ಪಿಜ್ಜಾ ಮಾಡಿಕೊಡಿ, ಹೆಲ್ದಿಯಾಗಿ, ಪಾಪ ಅದಕ್ಕೂ ಗೊತ್ತಾಗಂಗಿಲ್ಲ.
ಹಾಂ ಹೌದು, ತಂದಿರೋದೇನಂತ ಅನ್ನಿಸ್ತಾ ಇದೆ ಪ್ರತಿಭಾ.
ಹೌದು, ಇದು ನೀವು ಔಟ್ಸೈಡ್ ನೀವು ಡಾಮಿನೋಸ್ ಪಿಜ್ಜಾ ಅಂತ ತಿಂತೀರಲ್ಲ, ಅದ್ರ ತಕ್ಕಂಗೆ ಫ್ಲೇವರ್ ಇದೆ, ಅದ್ರ ತಕ್ಕಂಗೆ ಟೇಸ್ಟ್ ಇದೆ, ತುಂಬ ಹೆಲ್ದಿ ಇದೆ, ತುಂಬ ಡಿಲಿಷಿಯಸ್ ಆಗಿದೆ. ಒಂದು ಸರ್ತಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಇನ್ನೊಂದು ಅಂದರೆ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ನೀವು ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ wishful aduge mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ನಿಮ್ಗೆ ಏನೇ ಕ್ವರೀಸ್ ಇದ್ರೂ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ. Thank you.
Thank you.